ಹಾಯ್, ನಮಸ್ತೆ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮದೀನಿ ಅಂತ ಅನ್ಕೊತೀವಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂತಂದ್ರೆ ಹೋಳಿ ಸ್ಪೆಷಲ್. ಮೊದ್ಲಿಗೆ ನಾವು ನಮ್ಮ ಆರೋಗ್ಯ ಬಣ್ಣ ಹಚ್ಕೊಂಡು ಹೋದ್ವಿ. ಹೊಂಟುವಾಕಾರ ಇಲ್ಲಿ ರೋಡ್ನಾಗ ಒಂದು ರ್ಯಾಲಿ ಥರ ಕಾಣ್ತ ನೋಡ್ರಿ. ಫುಲ್ ಹೆಂಗೆ ಹೊಂಟಿದ್ದ ನೋಡ್ರಿ ಹಿಂಗೆ. ಇಲ್ಲಿ ನೋಡ್ರಿ, ಪೊಲೀಸ್ರಿಗೆ ಸತಕ್ ಬಿಟ್ಟಿಲ್ಲ. ಆಮೇಲೆ ನಮ್ಮ ಮನೆ ಹಳಿ ಮನೆ ಕಡೆ ಮುಟ್ಟಿದ್ವಿ. ಇಲ್ಲಿ ನಮ್ಮ ಅಕ್ಕಗೆ ನಾವು ಬಣ್ಣ ಹಚ್ಚಿದ್ರು ಹಚ್ಚಲ್ಲ. ಆಮೇಲೆ ನಾನು ಸಣ್ಣ ಹುಡುಗ್ರ ಜೊತೆ ಸಣ್ಣ ಹುಡುಗಿಯಾಗಿದ್ದೆ. ಆಮೇಲೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡತ್ರ ಇವರು ನಂಗೆ ವೀಡಿಯೋ ಮಾಡೋಕೆ ಬಿಡಲಿಲ್ಲ. ವಾಪಸ್ ಅವ್ರಿಗೆ ಗ್ಯಾರಂಟಿ ಬಣ್ಣ ಹಚ್ಬಿಟ್ಟೆ ನೋಡ್ರಿ ಹೆಂಗೈತಿ. ಅಬ್ಬಾ, ಇವರಪ್ಪ ನೋಡ್ರಿ ಪೈಪ್ ಹಿಡ್ಕೊಂಡು. ಇಲ್ಲಿ ನೋಡ್ರಿ ನವ ಜೋಡಿಗಳು ಹೆಂಗೆ ಬಣ್ಣ ಆಡಾಕತ್ತಾವ ಅಂತಂದು. ನಮ್ಮ ಅಕ್ಕ ಯಾಕೋ ಭಾಳ ಒಣ ಒಣ ಕಾಣತ್ತಿದ್ಲು. ಆಕಿಗೆ ಯಾಕೆ ಒಣ ಕುಂದ್ಸನ್ ಬಾ ಅಂತ ಆಕಿಗೂ ಒಂದು ಸ್ವಲ್ಪ ಪೈಪ್ ಹಿಡ್ದೆ ನೋಡ್ರಿ. ಅಬ್ಬಾ, ಇವ್ರು ನೋಡ್ರಿ ಹೆಂಗೆ ಆಡಾಕತ್ತಾರ, ನೀರಿನ ಪೈಪಿಗೆ ಪೈಪ ಹಿಡ್ಕೊಂಡು ಯಾ ರೇಂಜಿಗೆ ಆಡತ್ತಾರ ನೋಡ್ರಿ. ಇದು ನೋಡ್ರಪ್ಪ ಹೋಲಿ ಅಂದ್ರೆ. ಆಮೇಲೆ ಪೂಜೆ ಮಾಡಿದ್ವಿ, ಮಂಗಳಾರತಿ ಎಲ್ಲ ಹೇಳಿ. ಇದು ನೋಡ್ರಿ ಬಣ್ಣ, ಒಲವಿನ ಬಣ್ಣ. ಇವ್ರು ನೋಡ್ರಿ ಹೋಳಿ ಆಡೋದು. ಇವ್ನು ನೋಡ್ರಿ ಹೆಂಗೆ ಬಣ್ಣ ಹಾಕಿಸ್ಕೊಂತಾನ, ಒಂಥರ ಖುಷಿ ಆಗ್ಬಿಟ್ಟಿದೆ ಅವ್ನಿಗೆ ಬಣ್ಣ ಆಡೋದಂದ್ರೆ. ಆಮೇಲೆ ಕಾಮಣ್ಣ ರತಿದೇವಿಗೆ ಎಡೆ ಹಿಡಿದ್ವಿ ಪೂಜೆ ಮಾಡಿ. ಎಡೆ ಹಿಡಿಯೋದಾಗಿಂದ ಜಗ್ಗಲ್ಗಿ ಬರ್ಸತ್ತಿದ್ರೆ. ಇಲ್ಲಿ ನೋಡ್ರಿ ನಮ್ಮ ಅಮ್ಮ ಹೆಂಗೆ ಬರ್ಸತ್ತಾನ ಅಂತಂದು. ಇವರೆಲ್ಲ ಬಾರ್ಸೋದು ನೋಡಿ ನನಗೂ ಚಿಕ್ಕ ವಯಸ್ಸಿಂದ ಬಾರಿಸ್ಬೇಕಂತಿದ್ದೆ. ನಾನು ಒಂದೆರಡು ಸ್ಟೆಪ್ ಹಾಕೇ ಬಿಡೋಣ ಅಂತ ತಡಿ ಅಂತಂದು ನಾನು ಒಂದೆರಡು ಸ್ಟೆಪ್ ಇಸ್ಕೊಂಡು ಬಾರಿಸೇ ಬಿಟ್ಟೆ ನೋಡ್ರಿ. ಆಮೇಲೆ ಕಾಮಣ್ಣನ ರತಿದೇವಿ ಹಿಡ್ಕೊಂಡು 5 ಸುತ್ತು ಹಾಕಿದ್ರೆ ಇವ್ರು ನೋಡ್ರಿ ಈ ಕಡೆ ಹೆಂಗೆ ಹೊಯ್ಕೊಳಕತ್ತಾರ. ಆಮೇಲೆ ಲಾಸ್ಟಿಗೆ ಎಂಡಾಗಿ ಕಾಯಿ ಹೊಡಿದ್ವಿ ನೋಡ್ರಿ. ಇದೆಲ್ಲ ಆದ್ರೂ ನಮ್ಗೆ ಬಣ್ಣ ಆಡಿದ ಸಮಾಧಾನ ಇಲ್ಲ. ಇಷ್ಟೊತ್ತು ತನಕ ಪ್ಲ್ಯಾನ್ ಹಾಕಿದ್ದು ನಮ್ಮ ಮಾಮಗೆ ಲಾಸ್ಟಿಗೂ ನೀರು ಸುರುವೇ ಬಿಟ್ವಿ ನೋಡ್ರಿ. ಇದೇನೇ ಆಗಲಿ ರೀ, ಎಲ್ಲರಿಗೂ ಹ್ಯಾಪಿ ಹೋಲಿ. ಮನುಷ್ಯ ಜಗತ್ನಾಗ ಎಷ್ಟೇ ಮಾಡಿದ್ರು ಲಾಸ್ಟಿಗೆ ಸ್ಮಶಾನಕ್ಕೆ ಹೋಗಬೇಕು. ಅದೇನೇ ಆಗಿರಲಿ ರೀ, ಎಲ್ಲರಿಗೂ ಹ್ಯಾಪಿ ಹೋಲಿ. ಎಲ್ಲರ ಲೈಫ್ನಾಗೂ ಕಲರ್ಫುಲ್ ಆಗಿರಲಿ. ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching. ಹೀಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ವೀಡಿಯೋದಾಗ. Thank you.
Subscribe ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Thank you. Bye bye.
ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣಂತ್ರಿ.
Here we meet once again.